ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ಓದಿಕೊಳ್ಳೋಣ. ದಾನಿಯೇಲನ ಗ್ರಂಥ ಆರನೇ ಅಧ್ಯಾಯ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಾಕ್ಯ. Daniel chapter six verse twenty four and twenty five. ಅನಂತರ ರಾಜನು ಆಜ್ಞಾಪಿಸಲು ದಾನಿಯೇಲನ ಮೇಲೆ ದೂರು ಹೊರಿಸಿದವರನ್ನು ತಂದು ಅವರನ್ನು ಅವರ ಹೆಂಡತಿ ಮಕ್ಕಳನ್ನು ಸಿಂಹಗಳ ಗವಿಯಲ್ಲಿ ಹಾಕಿಬಿಟ್ಟರು. ಅವರು ಗವಿಯ ಅಡಿಯಲ್ಲಿ ಮುಟ್ಟುವುದರೊಳಗೆ ಸಿಂಹಗಳು ಅವರ ಮೇಲೆ ಹಾರಿ ಅವರ ಎಲ್ಲ ಎಲುಬುಗಳನ್ನು ಚೂರು ಚೂರು ಮಾಡಿದವು. ಹಾಲೆಲೂಯ. ಇಲ್ಲಿ ನಾವು ನೋಡಬೇಕಾದ, ಗಮನಿಸಬೇಕಾದ ಕಾರ್ಯವನ್ನು ನಾವು ನೋಡೋಣ ಇವತ್ತು. ನೋಡಿರಿ, ಇದೇ ಮೇಲೆ ನಾವು ಓದಿ ನೋಡುವಾಗ ಇಪ್ಪತ್ತೆರಡನೇ ವಾಕ್ಯದಲ್ಲಿ ಓದುವಾಗ, ಅರಸೇ ಚಿರಂಜೀವಿಯಾಗಿರು, ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯಿಗಳನ್ನು ಬಂಧಿಸಿದನು, ಅವುಗಳಿಂದ ನನಗೆ ಯಾವ ಹಾನಿಯೂ ಆಗಲಿಲ್ಲ, ಏಕೆಂದರೆ ಆತನ ದೃಷ್ಟಿಗೆ ನಾನು ನಿರ್ಮಲನಾಗಿ ಕಂಡು ಬಂದೆನು, ರಾಜನಾದ ನಿನಗೂ ಯಾವ ದ್ರೋಹವನ್ನು ನಾನು ಮಾಡಲಿಲ್ಲ ಎಂದು ಹೇಳಿದನು. ದೇವರ ದೃಷ್ಟಿಗೆ ನಿರ್ಮಲನಾಗಿ ನಾನು ಕಂಡು ಬಂದೆನು, ರಾಜನಾದ ನಿನಗೂ ಯಾವ ದ್ರೋಹವನ್ನು ನಾನು ಮಾಡಲಿಲ್ಲ ಎಂಬುದಾಗಿ ದಾನಿಯೇಲನು ಧೈರ್ಯವಾಗಿ ಸಾಕ್ಷಿಯಾಗಿ ಹೇಳುತ್ತಾ ಇದ್ದಾನೆ. ಆದ ಕಾರಣ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹದ ಬಾಯನ್ನು ಕಟ್ಟಿ ನನ್ನನ್ನು ರಕ್ಷಿಸಿದರು. I I was blameless before God, sinless before God, and I was very faithful and ಆ ಇಂಟಗ್ರಿಟಿಯಿಂದ ನಾನು ರಾಜನೇ ಮುಂದೆ ನಾನು ಕೆಲಸ ಮಾಡುತ್ತಾ ಇದ್ದೆ. ನನ್ನ ಕೆಲಸದಲ್ಲಿ, ಕೈ ಕೆಲಸದಲ್ಲಿ ನಾನು ಯಥಾರ್ಥನಾಗಿದ್ದೆ. ಆದ ಕಾರಣ ದೇವರು ತನ್ನ ದೂತರನ್ನು ಕಳುಹಿಸಿ ಸಿಂಹದ ಬಾಯನ್ನು ಕಟ್ಟಿ ಹಾಕಿದರು, ಅವುಗಳು ನನ್ನನ್ನು ಮುಟ್ಟಲಿಲ್ಲ, ಕಡಿಯಲಿಲ್ಲ, ನುಂಗಲಿಲ್ಲ, ಹಾನಿ ಮಾಡಲಿಲ್ಲ ಎಂಬುದಾಗಿ ದಾನಿಯೇಲ್ ಹೇಳುತ್ತಾ ಇದ್ದಾನೆ. ಸೊ ಇದರಿಂದ ನಾವು ತಿಳಿದುಕೊಳ್ಳಬೇಕಾದ ವಿಷಯ, ನಾವು ಎಷ್ಟು ಪರಿಶುದ್ಧರಾಗಿ, ಯಥಾರ್ಥರಾಗಿ, ಬ್ಲೇಮ್ಲೆಸ್ ಆಗಿ, ಸಿನ್ಲೆಸ್ ಆಗಿ, ಇಂಟಗ್ರಿಟಿ ಪೀಪಲ್ ಆಗಿ, ಯಥಾರ್ಥರಾಗಿ ಇರಬೇಕು ಅಂತ ನೋಡುವಾಗ, ನಿರ್ಮಲರಾಗಿ ಇರಬೇಕು ಎಂಬುದಾಗಿ ನೋಡುವಾಗ, ನಮ್ಮ ಶತ್ರುಗಳು ಕೂಡ ಅದನ್ನು ನೋಡಿ ತಿಳಿದುಕೊಳ್ಳುವ ರೀತಿಯಲ್ಲಿ ದೇವರು ನಿನ್ನ ಸಂಗಡ ಇದ್ದಾರೆ, ನೀನು ನಿಜವಾಗ ನಿಜವಾಗಲೂ ನೀನು ಯಥಾರ್ಥನು, ನೀನು ಪರಿಶುದ್ಧನು ಎಂಬುದಾಗಿ. ಅಂದರೆ ಈ ಸಿಂಹಕ್ಕೆ ಸಿಂಹಕ್ಕೆ ಕೂಡ ಗೊತ್ತಿತ್ತು ಈ ದಾನಿಯೇಲು ನಿರ್ಮಲನಾಗಿದ್ದಾನೆ ಎಂಬುದಾಗಿ. ದೇವದೂತರಾದ ಬಾಯನ್ನು ಕಟ್ಟಿ ಇಟ್ಟಿದ್ದರು. ಆ ಸಿಂಹ ಅವ್ರನ್ನ ಏನು ಮಾಡಲಿಕ್ಕೆ ಆಗಲಿಲ್ಲ. Hallelujah. Enemies were controlled by God. So ನಾವು ನಮ್ಮ ಪರಿಶುದ್ಧತೆ ಎಷ್ಟು ಇರಬೇಕಾದ ಎಷ್ಟು ಇರಬೇಕಂದರೆ ಮಿತಿ ಮೀರಿ ಇರಬೇಕು. ಹಾಲೆಲೂಯ. ಶತ್ರುಗಳನ್ನು ಮುಟ್ಟಲಿ ನಮ್ಮ ಪರಿಶುದ್ಧತೆ, ಶತ್ರುಗಳು ಬಾಯಿಂದ ಬರಲಿ, ಇವನು ಹಾಲೆಲೂಯ ಯಾವ ತಪ್ಪು ಮಾಡಲಿಲ್ಲ ಎಂಬುದಾಗಿ ಅವರು ಕೂಡ ಮುಟ್ಟಲ್ಪಟ್ಟು, ಅವರು ರಕ್ಷಿಸಲ್ಪಟ್ಟು, ಅವರು ಕೂಡ ಮನ ತಿರುಗುವಂತೆ, ಅವರು ಕೂಡ ಮಾನಸಾಂತರ ಹೊಂದುವಂತೆ, ಒಬ್ಬರ ನಡತೆ ಹಲ್ಲೆಲೂಯ ಸರಿಯಾಗಿದ್ದರೆ, ಒಬ್ಬನ ನಡತೆ ದೇವರಿಗೆ ಮೆಚ್ಚುಗೆಯಾಗಿದ್ದರೆ ಅವನ ಶತ್ರುಗಳು ಕೂಡ ಬಂದು ಅವನ ಸಂಗಡ ಸಮಾಧಾನ ಮಾಡಿಕೊಳ್ಳುವರು ಎಂಬುದಾಗಿ ಬೈಬಲ್ ಹೇಳುತ್ತದೆ. ಹಾಲೆಲೂಯ. ಸೊ ನಾವು ನಮ್ಮ ನೀತಿವಂತಿಕೆ, ನಮ್ಮ ಪರಿಶುದ್ಧತೆ, ನಮ್ಮ ಯಥಾರ್ಥ ಚಿತ್ತ ಎಲ್ಲವೂ ಶತ್ರುಗಳನ್ನು ಬದಲಿ ಮಾಡುವಂಥದ್ದಾಗಿ ಬೆಳೆಯಲಿ. ಅಷ್ಟು ಎತ್ತರವಾಗಿರಲಿ, ಅಷ್ಟು ಉದ್ದವಾಗಿರಲಿ, ಅಷ್ಟು ಅಗಲವಾಗಿ, ಅಷ್ಟು ಹೆಚ್ಚಾಗಿರಲಿ. ಅದನ್ನೇ ನಾವು ಕಲಿತಾ ಇದ್ದೇವೆ. ದಾನಿಯೇಲನ ನೋಡಿ ಆ ಸಿಂಹ ಮುಟ್ಟಲಿಕ್ಕೆ ಆಗಲಿಲ್ಲ. ಅದೇ ಸಮಯದಲ್ಲಿ ಬೇರೆ ಅವನನ್ನು ದೂರು ಹೇಳಿದವರನ್ನ ತಂದು ಸಿಂಹದ ಗವಿಯಲ್ಲಿ ಹಾಕುವಾಗ ಅವರು ಕೆಳಗಡೆ ಮುಟ್ಟುವುದರ ಒಳಗಾಗಿ ಆ ಸಿಂಹಗಳು ಅವರನ್ನು ಚೂರು ಚೂರು ಮಾಡಿಬಿಟ್ಟಿತ್ತು. ಯೋಚನೆ ಮಾಡಿ ನೋಡೋಣ. I am not saying that our enemies will be destroyed. ನನಗೆ ನಮ್ಮ ಶತ್ರುಗಳು ನಾಶವಾಗಲಿ ಅನ್ನೋ ಇಷ್ಟ ಅಲ್ಲ. ಆ ಒಂದು ಉದ್ದೇಶದಿಂದ, ಅರ್ಥದಿಂದ ನಾನು ಹೇಳುತ್ತಾ ಇಲ್ಲ. ನಮ್ಮ ನೀತಿವಂತಿಕೆ ಅವರನ್ನು ಸರಿ ಮಾಡಲಿ, ಅವರನ್ನು ತಟ್ಟಲಿ, ಅವರು ಬದಲಾಗಲಿ, ಅವರು ಕೂಡ ಮನ ತಿರುಗಲಿ. Let them repent, let them leave their evil ways, stop doing evil. ಕೆಟ್ಟವರು ಕೆಟ್ಟದನ್ನು ಮಾಡುವುದನ್ನು ಬಿಟ್ಟು ಬಿಡಲಿ. ಅಷ್ಟು ಒಳ್ಳೆಯವರಾಗಿ, ಅಷ್ಟು ನೀತಿವಂತರಾಗಿ, ಅಷ್ಟು ಧರ್ಮಿಷ್ಠರಾಗಿ ನಾವು ಜೀವನ ಮಾಡೋಣ. ದಾನಿಯೇಲನ ಜೀವನ ಅಂಥ ರೀತಿಯಲ್ಲಿ ಇದ್ದ ಕಾರಣ ಹಾಲೆಲ್ಲೂ ಎಲ್ಲರಲ್ಲೂ ಬದಲಾವಣೆ ಬಂತು. ದೇಶದಲ್ಲಿ ಬದಲಾವಣೆ, ಅರಸನಲ್ಲಿ ಬದಲಾವಣೆ. ಆ ರೀತಿ ನಮ್ಮ ಜೀವನ ಬದಲಾಗಬೇಕೆಂಬುದಾಗಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ. ಏಸಪ್ಪ, ನಮ್ಮನ್ನು ಬದಲಿ ಮಾಡ್ರಿ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಪರಿಶುದ್ಧತೆ, that's what God wants us. ನಾವು ನಮ್ಮ ನೀತಿವಂತಿಕೆ ಫರಿಸಾಯರ ನೀತಿವಂತಿಕೆಗಿಂತ ಹೆಚ್ಚಾಗಿರಲಿ ಎಂಬುದಾಗಿ ಯೇಸುಸ್ವಾಮಿ ಶಿಷ್ಯರಿಗೆ ಕಲಿಸಿಕೊಟ್ಟಿದ್ದರು. ಸೊ ನಮ್ಮ ಪರಿಶುದ್ಧತೆ ಮಿತಿ ಮೀರಿ ಇರುವಾಗ ಶತ್ರುಗಳು ಕೂಡ, ವೈರಿಗಳು ಕೂಡ ಅದನ್ನು ನೋಡಿ ತಮ್ಮನ್ನು ಸರಿ ಮಾಡಿಕೊಳ್ಳುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.